ನಾನು ಪ್ರಾರಂಭದಲ್ಲಿಯೇ ಹೇಳ್ತೀನಿ ಇದೊಂದು ಅಧರ್ಮದ ವಿರುದ್ಧದ ಧರ್ಮ ಯುದ್ಧ ಹಾಗಾಗಿ ಇಲ್ಲಿ ಯಾರೂ ಮುಖ್ಯರಲ್ಲ ಯಾರೂ ಅಮುಖ್ಯರಲ್ಲ ಅಂತಹ ಒಂದು ಕುವೆಂಪು ಅವರ ಮಾತು ಪ್ರತಿ ಕ್ಷಣ ನಮ್ಮ ಮನಸ್ಸಿನಲ್ಲಿ ಅಳವಡಿಸ್ತಾ ಇರಬೇಕು ಅಂತ ಅನ್ನೋದನ್ನ ಇಲ್ಲಿ ಬಂದಿರುವ ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೊಳ್ಳಕ್ ಸಾಧ್ಯ ಆಗ್ಬೇಕು ಆ ಹಿನ್ನೆಲೆಯಲ್ಲಿ ಇವತ್ತಿನ ಈ ನ್ಯಾಯ ಸಮಾವೇಶಕ್ಕೆ ವಿವಿಧ ಜಿಲ್ಲೆಗಳಿಂದ ವಿವಿಧ ವಿಭಾಗಗಳಿಂದ ವಿವಿಧ ಧಾರೆಗಳಿಂದ ಬಂದ ಎಲ್ಲರನ್ನೂ ಕೂಡ ನಾನು ಆತ್ಮೀಯವಾಗಿ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯ ಪರವಾಗಿ ಸ್ವಾಗತ ಬಯಸ್ತೀನಿ ಹಾಗೆಯೇ ಯಾರೂ ಮುಖ್ಯರಲ್ಲ ಯಾರೂ ಅಮುಖ್ಯರಲ್ಲ ಅನ್ನುವಾಗ್ಲೇನೆ ಇಂತಹ ಧರ್ಮದ ನಡೆಯಲ್ಲಿ ನ್ಯಾಯದ ನಡೆಯಲ್ಲಿ ತಮ್ಮನ ಹಲವು ಕಾಲಗಳಿಂದ ತೊಡಗಿಸಿಕೊಂಡು ಒಂದು ಸಾರ್ಥಕ ಚಳವಳಿಯನ್ನ ಮುನ್ನಿಸ್ತಾ ಇರುವಂತಹ ಕೆಲವರನ್ನ ನಾನು ಇಲ್ಲಿ ಹೆಸರಿಸ್ತೀನಿ ಹಾಗಂತ ಹೆಸರಿಸದಿದ್ದವರು ಇಲ್ಲಿ ಅಮುಖ್ಯರು ಅಂತ ಯಾರು ಕೂಡ ಅಂದ್ಕೋಬಾರ್ದು ಅಂತ ಹೇಳೋದಕ್ಕೂ ಕೂಡ ಬಯಸ್ತೀನಿ ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಧ್ಯದಲ್ಲಿ ಹಿರಿಯರಾದಂತಹ ಪ್ರೊಫೆಸರ್ ಎಚ್ ಟಿ ಸಿದ್ದರಾಮಯ್ಯ ಅವರಿದ್ದಾರೆ ಜಾನಗಿರ ವೆಂಕಟರಾಮಯ್ಯ ಅವರಿದ್ದಾರೆ ಬೋರ್ಡಾಪುರ್ ಚಿನ್ನಸ್ವಾಮಿ ಅವರಿದ್ದಾರೆ ಡಾಕ್ಟರ್ ಕೆ ಪ್ರಕಾಶ್ ಇದ್ದಾರೆ ಎಸ್ ಬಾಲನ್ ಕೆ ಆರ್ ವೆಂಕೇಶ್ ಗೌಡ ಇದ್ದಾರೆ ಸಿದ್ದನಗೌಡ ಪಾಟೀಲ್ ಇದ್ದಾರೆ ವಿಷ್ಣುಮೂರ್ತಿ ಭಟ್ ಅವರಿದ್ದಾರೆ ಮತ್ತು ವೇದವಲ್ಲಿ ಹಾಗೂ ಇವರ ಫ್ಯಾಮಿಲಿಯ ಜನ ಕೂಡ ಇದ್ದಾರೆ ಹಾಗೇನೆ ಡಾಕ್ಟರ್ ಎನ್ ಗಾಯತ್ರಿ ಇದ್ದಾರೆ ಅಕೈ ಪದ್ಮಶಾಲಿ ಇದಾರೆ ಜಿ ಎನ್ ನಾಗರಾಜ್ ಇದ್ದಾರೆ ಲಕ್ಷ್ಮಣಗೌಡ ಇದ್ದಾರೆ ಇದಾರೆ ಬಿ ಎಂ ಭಟ್ ಅವರಿದ್ದಾರೆ ಹಾಗೆನೇ ಅಹ್ ಗಿರೀಶ್ ಅವರಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರಿದ್ದಾರೆ ಮತ್ತು ಅಸಂಖ್ಯ ಸಂಖ್ಯೆಯಲ್ಲಿ ಬಂದಿರುವಂತಹ ಹಲವು ಗಣ್ಯರು ಹಲವು ಮಾನವೀಯ ನೆಲೆಯಲ್ಲಿ ತಮ್ಮ ಜೀವವನ್ನು ಚಳುವಳಿಯಾಗಿ ಮುಡಿಪಿಟ್ಟಂತವ್ರು ಬಂದಿದ್ದಾರೆ ಅವರೆಲ್ಲರನ್ನೂ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀನಿ ಅದೇ ರೀತಿಯಲ್ಲಿ ನಮ್ಮ ಜೊತೆ ವೇದಿಕೆಯಲ್ಲಿ ಇರುವಂತಹ ಸುಭಾಷಿಣಿ ಅಲಿಯವರು ಮಾಜಿ ಸಂಸದರು ಕ್ಯಾಪ್ಟನ್ ಲಕ್ಷ್ಮೀ ಸಹಗಲ್ ಅಪ್ರತಿಮ ದೇಶ ಸುಭಾಷ್ ಚಂದ್ರ ಬೋಸ್ ಅವರ ರಾಣಿ ಝಾನ್ಸಿ ರೆಜಿಮೆಂಟ್ ಕ್ಯಾಪ್ಟನ್ ಆಗಿ ಕೆಲಸ ನಿರ್ವಹಿಸಿದಂತಹ ಕ್ಯಾಪ್ಟನ್ ಲಕ್ಷ್ಮೀ ಸಹಗಲ್ ಅವರ ಮಗಳು ದೇಶದ ಮುಂಚೂಣಿ ಮಹಿಳಾ ಸಂಘಟನೆ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ರಾಷ್ಟ್ರೀಯ ನಾಯಕರು ಮತ್ತು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ರಾಷ್ಟ್ರೀಯ ನೇತಾರರು ಕೂಡ ಈ ನ್ಯಾಯ ಸಮಾವೇಶದಲ್ಲಿ ನಮ್ಮ ಜೊತೆ ಕೈ ಜೋಡಿಸೋದಕ್ಕಾಗಿ ಉತ್ತರ ಪ್ರದೇಶದ ಲಕ್ನೋದಿಂದ ಬಂದಿದ್ದಾರೆ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಪ್ರೀತಿಪೂರ್ವ ಸ್ವಾಗತವನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ ಬಂದುಗಳೇ ಇವತ್ತಿನ ಈ ನ್ಯಾಯ ಸಮಾವೇಶ ನ್ಯಾಯಕ್ಕಾಗಿ ಒಂದು ಸಮಾವೇಶವನ್ನ ಮಾಡುವಂತಹ ದುರಂತದ ಸ್ಥಿತಿಗೆ ನಮ್ಮ ಈ ದೇಶ ಬಂದು ನಿಂತಿರುವ ಹೊತ್ತಿನಲ್ಲಿ ನಾವು ಧರ್ಮದ ಹೆಸರಿನಲ್ಲಿ ಮಾಡ್ತಾ ಇರುವಂತಹ ಅಧರ್ಮದ ವಿರುದ್ಧ ಯುದ್ಧವನ್ನ ಸಾರಿದ್ದೇವೆ ಯುದ್ಧ ಅಂತಂದ್ರೆ ಅದು ಕೊಲೆ ಸುಲಿಗೆ ರಕ್ತಪಾತಗಳಲ್ಲ ಆದರೆ ಸಾತ್ವಿಕವಾಗಿ ಸತ್ಯವನ್ನ ಗೆಲ್ಲಿಸುವಂತಹ ಒಂದು ಯುದ್ಧವನ್ನ ನಾವು ಸಾರಿರ ಅಂತದ್ದು ಮತ್ತು ಈ ಯುದ್ಧ ಇವತ್ತು ಸಾರಿರೋದಲ್ಲ ಯಾವತ್ತು ಧರ್ಮಸ್ಥಳದ ಸುತ್ತಮುತ್ತ ನಡೆದಂತಹ ಅಮಾನವೀಯ ಅನ್ಯಾಯ ದೌರ್ಜನ್ಯಗಳ ವಿರುದ್ಧ ಅಂದು ಪದ್ಮಲತಾ ಅವರ ತಂದೆ ದೇವಾನಂದ್ ಸಾರಿದಂತಹ ಯುದ್ಧ ಇದೆಯಲ್ಲ ಆ ಯುದ್ಧದಿಂದ ಪ್ರಾರಂಭವಾಗಿದ್ದು ಇವತ್ತಿಗೂ ಕೂಡ ಮುಗಿದಿಲ್ಲ ಮತ್ತು ನಮಗೆ ನ್ಯಾಯ ಸಿಗುವವರೆಗೆ ಈ ನೆಲದಲ್ಲಿ ನ್ಯಾಯ ಸ್ಥಿರವಾಗುವವರೆಗೆ ಈ ಹೋರಾಟ ಮುಂದುವರಿಯುತ್ತದೆ ಅಂತ ಅನ್ನೋದನ್ನ ಎಲ್ಲರ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಇತ್ತೀಚಿನ ಘಟನೆಗಳು ನಮ್ಮ ಸ್ವತಂತ್ರ ಮಾಧ್ಯಮಗಳ ಮೂಲಕ ಸರಿಯಾದ ರೀತಿಯಲ್ಲಿ ಜನಕ್ಕೆ ತಲುಪ್ತಾ ಇರುವ ಒಂದು ಹೊತ್ತಾದ್ರೆ ತಮ್ಮನ್ನ ಪ್ರಮುಖ ಮಾಧ್ಯಮಗಳು ಅಂತ ಕರೆದುಕೊಳ್ಳುವಂತವರು ಅದನ್ನ ಸಂಪೂರ್ಣವಾಗಿ ವಿಕೃತಗೊಳಿಸಿ ಮಾಡ್ತಾ ಇರುವ ಹಿನ್ನೆಲೆಯನ್ನು ಕೂಡ ಬಹುತೇಕ ಜನರಿಗೆ ಈ ಒಂದು ಒಟ್ಟಾರೆಯ ಪ್ರಕರಣಗಳು ಏನ್ ನಡೀತಾ ಇದ್ದಾವೆ ಅಂತ ಗೊತ್ತಿದೆ ನಮ್ಮ ವೇದಿಕೆಯ ಹೆಸರೇ ಧರ್ಮಸ್ಥಳ ದೌರ್ಜನ್ಯಗಳ ವಿರೋಧಿ ವೇದಿಕೆ ಅಂತ ಹಾಗಾಗಿ ಅಲ್ಲಿ ನಡೆದಿರುವಂತಹ ದೌರ್ಜನ್ಯಗಳು ಅಲ್ಲಿ ನಡೆದಿರುವಂತಹ ಹತ್ಯೆಗಳು ಅಲ್ಲಿ ನಡೆದಿರುವಂತಹ ಕತ್ತೊಯ್ಯುವಿಕೆ ಅಲ್ಲಿ ನಡೆದಿರುವಂತಹ ಅತ್ಯಾಚಾರಗಳಿದಾವಲ್ಲ ಇವುಗಳ ಲೆಕ್ಕ ಚುಕ್ತ ಆಗ್ಬೇಕು ಅಂತ ಈ ನೆಲ ಬಯಸ್ತಾ ಇದೆ ಅಂತ ಅನ್ನೋದನ್ನ ನಾವು ಮತ್ತೆ ಮತ್ತೆ ಸರ್ಕಾರಕ್ಕೆ ಒತ್ತಿ ಹೇಳೋದಕ್ಕೆ ಬಯಸ್ತೀವಿ ಮತ್ತು ಸರ್ಕಾರವನ್ನು ಕೂಡ ತನ್ನ ಸುಪರ್ದಿಯಲ್ಲಿ ಇಟ್ಟುಕೊಂಡು ತಮಗೆ ಬೇಕಾದ ಹಾಗೆ ಆಟ ಆಡಿಸ್ತಾ ಇರುವಂತಹ ಸೋಕಾಡ್ ಪ್ರಭಾವಿ ಶಕ್ತಿಗಳಿಗೂ ಕೂಡ ನಾವು ಎಚ್ಚರಿಕೆಯನ್ನ ಸಾರ್ತಾ ಇದ್ದೀವಿ ಈ ನೆಲದಲ್ಲಿ ಧರ್ಮ ನ್ಯಾಯ ಸತ್ಯವನ್ನ ದುಡಿಯುವ ವರ್ಗ ಮತ್ತು ಆ ವರ್ಗವನ್ನು ಮುಂದಿಸುವಂತಹ ಚಳುವಳಿ ಯಾವತ್ತಿಗೂ ಕೂಡ ನೆಲ ಕಚ್ಚೋದಕ್ಕೆ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ನಾವು ಈ ನ್ಯಾಯ ಸಮಾವೇಶದ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ ಇವತ್ತು ಹಲವು ಸಂಗತಿಗಳು ನಡೆದು ಹೋಗ್ತಾ ಇದ್ದಾವೆ ಭೂತ ಹೆಣಗಳನ್ನ ಅಗೆದು ತೆಗೆಯುವುದು ಮಾತ್ರವೇ ಅಲ್ಲ ಇವತ್ತು ಎಸ್ ಟಿ ರಚನೆಯಾಗಿದೆ ನಾವಿವನ್ನ ಕೇಳ್ತಾ ಇದ್ದೀವಿ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆದಂತಹ ಎಲ್ಲ ಅಸಹಜ ಸಾವುಗಳ ಸಂಪೂರ್ಣ ತನಿಖೆ ಆಗಬೇಕು ಧರ್ಮಸ್ಥಳ ಮತ್ತು ಸುತ್ತಮುತ್ತಲಿನ ಠಾಣೆಗಳಲ್ಲಿ ದಾಖಲಾಗಿರುವಂತಹ ಪ್ರತಿಯೊಂದು ದೂರು ನ್ಯಾಯದ ಬೆಳಕನ್ನ ಕಾಣಬೇಕು ಸಿ ರಿಪೋರ್ಟ್ ಬಿ ರಿಪೋರ್ಟ್ ಹಾಕಿ ಮುಚ್ಚಿ ಹಾಕುವುದಲ್ಲ ಮತ್ತು ಇಲ್ಲಿ ಬಂದಿರುವಂತಹ ವೇದವಲ್ಲಿ ಕುಟುಂಬ ಪದ್ಮಲತಾ ಕುಟುಂಬ ಅಥವಾ ಸೌಜನ್ಯ ಕುಟುಂಬ ಆನೆ ಮಾವುತ ನಾರಾಯಣನ ಕುಟುಂಬದವರು ಯಾರನ್ನ ಆರೋಪಿಗಳು ಅಂತ ನಮ್ಮ ದೂರಿನಲ್ಲಿ ಹೇಳಿದಾರೋ ಆ ಆರೋಪಿಗಳನ್ನ ಕರೆದು ತನಿಖೆ ಮಾಡುವ ಬದಲು ಆ ಆರೋಪಿಗಳಿಂದ ಸತ್ಯವನ್ನ ಹೊರಗೆ ತೆಗೆಯುವ ಬದಲು ನೀವು ಸೌಜನ್ಯದ ತಾಯಿಯನ್ನ ಚೆಕ್ ಮಾಡೋದಕ್ಕೆ ಹೊರಡಂತಹ ಸಂಗತಿ ಇರಬಹುದು ಅಥವಾ ಈ ಪ್ರಕರಣದ ಹೋರಾಟದಲ್ಲಿ ಇರುವವರನ್ನ ನೀವು ಶಿಕ್ಷೆಗೆ ಒಳಪಡಿಸೋದು ಅವರಿಗೆ ತೊಂದರೆ ಕೊಡುವಂತದನ್ನು ಮಾಡೋದಿದೆಯಲ್ಲ ಇದು ನ್ಯಾಯದ ದಾರಿ ಅಲ್ಲ ಅಂತ ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ ಜೊತೆಗೆ ಧರ್ಮಸ್ಥಳದ ಪ್ರಕರಣ ಅಂತಂದ್ರೆ ಅದು ಕೇವಲ ಈ ಪ್ರಕರಣಗಳು ಮಾತ್ರವೇ ಅಲ್ಲ ಬದಲಿಗೆ ಅಲ್ಲಿ ಸುತ್ತಮುತ್ತಲು ನೂರಾರು ಸಾವಿರಾರು ಎಕರೆ ದಲಿತರಿಗೆ ಸೇರಿಬೇಕಾಗಿದ್ದಂತಹ ಜಮೀನುಗಳು ಬಿಸಿ ಮನ್ನ ಜಾಗ ಅಂತ ನಾವೇನ್ ಹೇಳ್ತೀವಿ ಅದನ್ನು ಕೂಡ ಕಬಳಿಸಿಕೊಂಡು ಕೂತವರು ಯಾರು ಅದನ್ನು ನೀವು ಸ್ವಾಧೀನಪಡಿಸಿಕೊಂಡು ಆ ದಲಿತನಿಗೆ ಹಸ್ತಾಂತರ ಮಾಡಬೇಕು ಅವರ ಘನತೆಯ ಬದುಕನ್ನು ಕಿತ್ತುಕೊಳ್ಳೋದಕ್ಕೆ ಯಾರಿಗೂ ಹಕ್ಕಿಲ್ಲ ಅಂತ ಅನ್ನುವುದನ್ನ ಕೊಡಿಸುವುದು ನಮ್ಮ ಜವಾಬ್ದಾರಿ ಅಂತ ನಾವು ಸರ್ಕಾರಕ್ಕೆ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ ಸೊ ಈ ಹಿನ್ನೆಲೆಯಲ್ಲಿ ಇವತ್ತಿನ ಈ ನ್ಯಾಯ ಸಮಾವೇಶ ನ್ಯಾಯದ ನಡೆಯಲ್ಲಿ ನಾವು ಹಿಂಜರಿಯೋದಿಲ್ಲ ಹಿನ್ನಡೆಯೋದಿಲ್ಲ ನಾವು ಅಂತ ಅನ್ನುವಂತಹ ಸುದ್ದಿಯನ್ನು ಸರ್ಕಾರಕ್ಕೆ ಮುಟ್ಟಿಸುವಂತದ್ದು ಇದು ಪ್ರಾರಂಭ ಈ ನಂತರ ರಾಜ್ಯದ ವಿವಿಧ ಕಡೆ ಇಂತಹ ಸಮಾವೇಶಗಳು ಆಗ್ಲಿಕ್ಕೆ ಇದಾವೆ ಸೊ ಈ ಸಮಾವೇಶದ ಮೂಲಕ ನಾವು ನಮ್ಮ ಹಕ್ಕು ಮಂಡಿಸುವ ಜೊತೆಗೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಹೇಳ್ತಾ ಇದ್ದೀವಿ ತಾವು ದಯವಿಟ್ಟು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ವಿಶೇಷ ತನಿಖಾ ತಂಡವನ್ನು ಏನನ್ನು ರಚನೆ ಮಾಡಿದ್ದೀರಿ ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು ಅವರ ಕೈ ಕಟ್ಟಬಾರ್ದು ಅವರಿಗೆ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡಿ ಎಸ್ ಐ ಟಿ ರಚನೆ ಮಾಡುವಾಗ ತಕ್ಕಂತಹ ಟರ್ಮ್ಸ್ ಆಫ್ ರೆಫರೆನ್ಸ್ ಅಲ್ಲಿ ಇರುವ ಹಾಗೆ ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆದಂತಹ ದೂರು ದಾಖಲಾದಂತಹ ಈಗ ಮತ್ತೆ ದೂರು ದಾಖಲಿಸಬಹುದಾದಂತಹ ಪ್ರಕರಣಗಳಿಗೆ ನ್ಯಾಯವನ್ನ ಕೊಡೋದಕ್ಕೆ ಅವರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು ಇನ್ನು ಕೊನೆಯದಾಗಿ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಎಷ್ಟು ಬಡ್ಡಿ ವ್ಯವಹಾರ ದಂಧೆ ನಡೀತಾ ಇದೆ ಜನ ಕೊಡುವ ಹಣದಲ್ಲಿ ಬಿಟ್ಟು ಊಟ ಹಾಕ್ತೀವಿ ಅಂತ ಹೇಳ್ತಾರೆ ಸರ್ಕಾರದಿಂದ ಬ್ಯಾಂಕ್ಗಳಿಂದ ತಾವು ಹಣ ತಗೊಂಡು ಅತ್ಯಂತ ಕಡಿಮೆ ಬಡ್ಡಿಯಲ್ಲಿ ಹಣ ತಗೊಂಡು ಹೆಣ್ಣು ಮಕ್ಕಳಿಗೆ ಅದರಲ್ಲೂ ಅತ್ಯಂತ ಚಕ್ರಬಡ್ಡಿಯನ್ನ ವಿಧಿಸಿ ಹಿಂಸೆ ಕೊಟ್ಟು ಕಿರುಕುಳ ಕೊಟ್ಟು ಆ ಬಡ್ಡಿ ದಂಧೆಯನ್ನ ಮಾಡ್ತಾ ಇದಾರಲ್ಲ ಆ ಮೈಕ್ರೋ ಫೈನಾನ್ಸಿನ ಸಾಲ ತೆಗೆದುಕೊಂಡಂತಹ ಸಂತ್ರಸ್ತ ಕುಟುಂಬಗಳು ಇಲ್ಲೂ ಕೂಡ ಸಾಕಷ್ಟು ಜನ ಬಂದಿದ್ದಾರೆ ಅವರು ಅವರೆಲ್ಲರಿಗೆ ನ್ಯಾಯ ಕೊಡುವುದು ಸರ್ಕಾರದ ಜವಾಬ್ದಾರಿ ಹಾಗಾಗಿ ಎಸ್ ಐ ಟಿಗೆ ಮುಕ್ತವಾದಂತಹ ಒಂದು ಅವಕಾಶವನ್ನ ಕೊಡಬೇಕು ಅಂತ ಹೇಳುವಂತಹ ಒತ್ತಾಯಗಳನ್ನ ಮಾಡ್ತಾ ಮತ್ತೊಮ್ಮೆ ಹೇಳ್ತೀನಿ ಇಲ್ಲಿ ಯಾರೂ ಮುಖ್ಯರಲ್ಲ ಯಾರೂ ಅಮುಖ್ಯರಲ್ಲ ಬಂಧನ ಎಲ್ಲರೂ ಕೂಡ ಪದ್ಮಲತಾಳಿಂದ ಸೌಜನ್ಯವರೆಗೆ ಎಲ್ಲರಿಗೂ ನ್ಯಾಯವನ್ನ ಕೊಡಿಸುವಂತಹ ಹೋರಾಟದ ಮುಂಚೂಣಿಯ ಚಳವಳಿಗಾರರು ಅಂತ ಹೇಳ್ತಾ ಮತ್ತೆಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಬಯಸಿ ಅಭಿನಂದನೆಗಳನ್ನ ಹೇಳ್ತಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ